ಬೆಳಗಾವಿ ನಗರದಲ್ಲಿ ಅಪಾಯಕಾರಿ ಮರಗಳನ್ನು ಸರ್ವೆ ಮಾಡಿ ಪಾಲಿಕೆಗೆ ತಿಳಿಸುವ ಕಾರ್ಯವನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಮಾಡಬೇಕು ಎಂದು ಮೇಯರ್ ಮಂಗೇಶ್ ಪವಾರ್ ಸೂಚನೆ ನೀಡಿದರು. ಗುರುವಾರ ಪಾಲಿಕೆಯ ಮೇಯರ್ ಸಭಾಂಗಣದಲ್ಲಿ ಅರಣ್ಯ ಇಲಾಖೆ ಹಾಗೂ ಹೆಸ್ಕಾಂ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದರು. ಅರಣ್ಯ ಇಲಾಖೆಯವರು ಪಾಲಿಕೆಯ ಐವತ್ತೆಂಟು ವಾರ್ಡ್ಗಳು ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅಪಾಯಕಾರಿ ಮರಗಳನ್ನು ಸರ್ವೆ ಮಾಡಬೇಕು. ಸಾರ್ವಜನಿಕರಿಗೆ ತೊಂದರೆ ಕೊಡುವ ಮರಗಳನ್ನು ಎ, ಬಿ, ಸಿ ಕೆಟಗರಿಯ ಮರಗಳನ್ನು, ಮರದ ಟೊಂಗೆಗಳನ್ನು ತೆರವು ಮಾಡಬೇಕು. ರಸ್ತೆಗೆ ಬಂದಿರುವ ಅಪಾಯಕಾರಿ ಮರಗಳ ಟೊಂಗೆಯನ್ನು ಸಹ ನಾಳೆಯಿಂದಲೇ ತೆರವು ಮಾಡಬೇಕು. ಅರಣ್ಯ ಇಲಾಖೆ ಮರಗಳನ್ನು ತೆರವು ಮಾಡುವಾಗ ಹೆಸ್ಕಾಂ ಅಧಿಕಾರಿಗಳು ಸಹಕಾರ ನೀಡಬೇಕು ಎಂದು ಸೂಚನೆ ನೀಡಿದರು.
ನಮ್ಮ ಮಹಾನಗರ ಪಾಲಿಕೆ ಮೂರು ವತಿಯಿಂದ ನಾವು ಮೀಟಿಂಗ್ ತಗೊಂಡೀವಿ. ಆ ಮೀಟಿಂಗ್ನಲ್ಲಿ ಏನು ಗಿಡಗಳು ಈಗ ಬೀಳೋ ಸ್ಥಿತಿನಲ್ಲಿ ಅದಾವ, ಆ ಗಿಡಗಳು ನಾವು ಅರ್ಜೆಂಟ್ ತೆಗಿಬೇಕಂತ ಒಂದು ಆದೇಶ ಮಾಡೀವಿ. ಅದಕ್ಕೆ ಮೂರು ಡಿಪಾರ್ಟ್ಮೆಂಟ್ದಿಂದ ಸರ್ವೆ ಆಗಿ ಆ ಗಿಡಗಳು ಸರ್ವೆ ಮಾಡಿ ಎ ಬಿ ಸಿ ಅಂತ ಒಂದು ಕ್ಯಾಟಗರಿ ಮಾಡಿ ಅದ್ರೊಳಗೆ ಏನು ಈಗಾಗಲೇ ತೆಗಿಬೇಕು ಅಂತ ಅರ್ಜೆಂಟ್ ಏನು ಇರ್ತೈತೆ ಆ ಅದಕ್ಕೆ ಎ ಅಂತ ಗಿಡಗಳು ಮೊದಲು ತೆಗಿಬೇಕಂತ ನಾವು ಈಗಾಗಲೇ ಹೇಳಿವೆ. ಮತ್ತು ಫಾರೆಸ್ಟ್ ಅವ್ರಿಗೆ ಕೂಡ ಅವ್ರದ್ದು ಲೇಬರ್ ಅವ್ರ ಕಡೆಯಿಂದ ತಗೊಂಡು, ಸ್ಕಿಲ್ ಲೇಬರ್ ಇರ್ತಾವೆ ಅವ್ರ ಕಡೆ, ಆ ಲೇಬರ್ ತಗೊಂಡು ಈ ಥರದ್ದು ಮರಗಳ ನಾವು ತೆಗಿಬೇಕು. ಮತ್ತು ಕೆಲವು ತಂಪಿಗಳು ಕೂಡ ಕೆಳಗೆ ಬೀಳ್ತಿದ್ದಾವೆ, ಅದು ಕೂಡ ತೆಗಿಬೇಕು ಅಂತ ಈಗಾಗಲೇ ನಾವು ಫಾರೆಸ್ಟು ಮತ್ತು ನಮ್ಮ ಮಹಾನಗರ ಪಾಲಿಕೆ ಅಥವಾ ಕೆ ಬಿ ಇವರಿಗೆ ಹೇಳಿದ್ದೀವಿ. ಈ ಥರ ಇವರು ಈಗ ಸ್ಟಡಿ ಮಾಡ್ತಾ ಇದ್ದಾರೆ ಮತ್ತು ಈ ಕೆಲಸ ನಾಳೆ ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ.
ಪಾಲಿಕೆಯ ಆಯುಕ್ತೆ ಶುಭ ಬಿ ಮಾತನಾಡಿ, ಮಳೆಯ ಮುಂಜಾಗ್ರತೆಗಾಗಿ ಅಪಾಯಕಾರಿ ಮರಗಳ ರೆಂಬೆ ಕೊಂಬೆಗಳನ್ನು ಕತ್ತರಿಸಲು ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಕೊಡಿ ಎಂದಿದ್ದಾರೆ. ಜೂನ್ ಒಂದರಿಂದ ಅಪಾಯಕಾರಿ ಮರಗಳ ಸರ್ವೆ ಕಾರ್ಯ ನಡೆಸಲಾಗುತ್ತಿದೆ. ಹೆಸ್ಕಾಂ ವಿದ್ಯುತ್ ತೆಗೆಯುವಾಗ ವಿಳಂಬವಾಗದಂತೆ ನೋಡಿಕೊಳ್ಳಬೇಕು ಎಂದರು. ಹೆಲ್ಪ್ ಲೈನ್ ನಂಬರ್ ಕೂಡ ತೆರೆಯಲಾಗಿದೆ. ನಗರದಲ್ಲಿ ನಾಲ್ಕು ನೂರು ಮರಗಳನ್ನು ಅಪಾಯಕಾರಿಯಾದವು ಎಂದು ಈ ಹಿಂದೆ ಗುರುತಿಸಲಾಗುತ್ತಿದೆ ಎಂದರು. ಒಳಚರಂಡಿ ರಸ್ತೆಗೆ ಹರಿಯದಂತೆ ನೋಡಿಕೊಳ್ಳುತ್ತಿದ್ದೇವೆ. ಸಾಕಷ್ಟು ಒಳಚರಂಡಿ ಶುಚಿಗೊಳಿಸುವ ವಾಹನಗಳನ್ನು ಸಿದ್ಧಗೊಳಿಸುತ್ತಿದ್ದೇವೆ ಎಂದರು. ಉಪಮೇಯರ್ ವಾಣಿ ಜೋಶಿ, ಪಾಲಿಕೆ ಆಡಳಿತ ಪಕ್ಷದ ನಾಯಕ ಹನುಮಂತ್ ಕೊಂಗಾಲಿ, ಪಾಲಿಕೆ ಸದಸ್ಯ ಜೈತೀರ್ ಸವದತ್ತಿ, ಪರಿಸರ ಅಭಿಯಂತ ಕಲಾದಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.